ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. drone prathap ಅವರು ಕೆಲವು ದಿನಗಳಿಂದ ಸಿಕ್ಕಾಪಟ್ಟೆ ಬ್ಯುಸಿ ಇದ್ರು. ತುಂಬ ಜನ ನನಗೆ ಮೆಸೇಜ್ ಮಾಡ್ತಾ ಇದ್ರು, ಸರ್ ಒಂದ್ಸತಿನಾದರೂ drone prathap ಅವ್ರನ್ನ ಭೇಟಿ ಮಾಡಿಸಿ ಅಂತ. ಸ್ನೇಹಿತರು, ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅವರು ಎಲ್ಲರಿಗೂ ಸಿಕ್ಕೇ ಸಿಗ್ತಾರೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ತುಂಬ ದೂರದ ಊರುಗಳಿಂದ ಬರ್ತೀರಾ, ಆ ಟೈಮಲ್ಲಿ ಅವರು ಸಿಗಲಿಲ್ಲ, ಏನೋ ಕಾಲ್ ರಿಸೀವ್ ಮಾಡಲಿಲ್ಲ, ನಾನು ದೂರ ಇದ್ದೀನಿ ಅಂದರೆ ನಿಮಗೂ ಬೇಜಾರಾಗುತ್ತೆ, ನನಗೂ ಬೇಜಾರಾಗುತ್ತೆ. ಆದ್ರಿಂದ ಸ್ನೇಹಿತರೆ, ಈ ಯಾರಾದರೂ drone prathap ಅವ್ರನ್ನ ಭೇಟಿ ಆಗಬೇಕು, ಇಂಥ ದಿನ ಬರ್ತೀನಿ ಅಂತ ನೀವೇನಾದ್ರು ತಿಳಿಸಿದ್ರೆ ನಾನು ಭೇಟಿ ಮಾಡ್ಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮತ್ತು ಯಾರು ಬೇಜಾರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದಲ್ಲ ಒಂದು ದಿವಸ ಅವ್ರನ್ನ ಭೇಟಿ ಮಾಡೋ ಸಮಯ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಮತ್ತೆ ಸ್ನೇಹಿತರೆ, ಇದುವರೆಗೂ ಯಾರ್ಯಾರು ಭೇಟಿ ಆಗಿದ್ದೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾರ್ಯಾರು ಭೇಟಿ ಮಾಡಬೇಕು ಅಂತ ಅನ್ಕೊಂತಾ ಇದ್ದೀರಾ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಸ್ವಲ್ಪ ದಿವಸದಲ್ಲಿ ತುಂಬ ಬ್ಯುಸಿ ಆಗ್ತಾರೆ. ವಿಷಯ ಏನಪ್ಪಾ ಅಂದರೆ, ಒಂದು ಎಂಟರ್ಟೈನ್ಮೆಂಟು, ಒಂದು ಡ್ಯಾನ್ಸಿಂಗ್ ಪ್ರೋಗ್ರಾಮ್ಗೆ ಅವರು ನಿಜವಾಗ್ಲೂ ಖಂಡಿತವಾಗ್ಲೂ ಸೆಲೆಕ್ಟ್ ಆಗ್ತಾರೆ ಅಂತ ತುಂಬ ನಂಬಿಕೆ ಇದೆ ನಮಗೆ. ನಾನು ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ದೀನಿ. ಅವರು ಅವರ ಕೆಲಸಗಳನ್ನ ಮಾಡ್ತಾ ಜನಗಳನ್ನ ಮನೋರಂಜನೆ ನೀಡ್ತಾ ಖುಷಿಯಿಂದ ಇರಬೇಕು ಅನ್ನೋದೇ ಎಲ್ಲರಿಗೂ ಆಸೆ. ಮತ್ತು drone prathap ಅವರ ಹೆಲ್ಪಿಂಗ್ ಆಗಿರ್ಬೋದು, ಅವರ ಟೀಮ್ ಏನು ವರ್ಕ್ ಇದೆ, ಎಲ್ಲರೂ ತುಂಬ ಬೊಂಬಾಟಾಗಿ ಬಡವ್ರನ್ನ ಹುಡ್ಕೋದಾಗಿರ್ಬೋದು, ಅವ್ರ ಕೈಲಿ ಏನಾಗುತ್ತೋ ಅದನ್ನು ಹೆಲ್ಪ್ ಮಾಡ್ತಾರೆ. ಯಾರು ಇಲ್ಲಿ ಒಂದಷ್ಟು ಜನ ಅವ್ರನ್ನ ಕೀಳಾಗೆ ಮಾತಾಡಿಸ್ತಾರೆ, ಕೀಳಾಗಿ ನೋಡ್ತಾರೆ, ಕೀಳಾಗಿ ಕಮೆಂಟ್ ಮಾಡ್ತಾರೆ, ಅಂಥವ್ರ ಬಗ್ಗೆ ಎಲ್ಲ ನಾವು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಒಂದು ಉದುರೋಯ್ತು ಅಂತ ಅನ್ಕೊಂತೀವಿ. ಮತ್ತೆ ಸ್ನೇಹಿತರೆ, ನೀವು ಯಾರಾದರೂ ಭೇಟಿ ಮಾಡಬೇಕು ಅಂತ ಅನ್ಕೊಂಡ್ರೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟು ತುಂಬ ಇಂಪಾರ್ಟೆಂಟು. ನಮಸ್ಕಾರ.